ಎಷ್ಟೇ ಪ್ರಯತ್ನಿಸಿದರೂ ಮದುವೆ ಆಗ್ತಾ ಇಲ್ಲ, ಎಷ್ಟೇ ಕಡೆ ಹೆಣ್ಣು ನೋಡಿದರೂ ಸಂಬಂಧಗಳು ಜಾತಕಗಳು ಕೂಡಿ ಬರ್ತಾ ಇಲ್ಲ, ವಯಸ್ಸಾಗ್ತಾ ಇದೆ, ಮದುವೆ ಅನ್ನೋದೇ ಆಗ್ತಾ ಇಲ್ಲ, ನನ್ನ ಮಗಳಿಗೆ ಇನ್ನೇನು 30 ವರ್ಷ ಹತ್ತತ್ರ ತಿರುಗ್ತಾ ಇದೆ, ಆದರೂ ಸಂಬಂಧ ಅನ್ನೋದೇ ಬರ್ತಾ ಇಲ್ಲ, ನನ್ನ ಮಗನಿಗೆ 35 ವರ್ಷ ಮೀರ್ತಾ ಇದೆ, ಆದರೂ ಮದುವೆ ಆಗ್ತಾ ಇಲ್ಲ. ಎಷ್ಟೇ ಪ್ರಯತ್ನಿಸಿದರೂ ಒಂದಲ್ಲ ಒಂದು ಸಮಸ್ಯೆಗಳು ಎದುರಾಗಿ ಮದುವೆ ಸೆಟ್ ಆಗುತ್ತೆ, ಮತ್ತೆ ಮುರಿದು ಬೀಳುತ್ತೆ. ಎಂಗೇಜ್ಮೆಂಟ್ ಹತ್ತತ್ರ ಬರುತ್ತೆ, ಎಂಗೇಜ್ಮೆಂಟು ಆಗುತ್ತೆ, ಮತ್ತೆ ಮುರಿದು ಬೀಳುತ್ತೆ. ಈ ಥರ ಹಾಗೆ ಮದುವೆಯೇ ಆಗ್ತಾ ಇಲ್ಲ ಅಂತ ಕೊರಗ್ತಾ ಇರುವವರು ಈ ಒಂದು ಸಣ್ಣ ಪರಿಹಾರ ಮಾಡುವುದರಿಂದ ಈ ವರ್ಷದೊಳಗೆ ಖಂಡಿತವಾಗಿಯೂ ನಿಮಗೆ 40 ವರ್ಷ ವಯಸ್ಸಾಗಿದ್ದರೂ ಮದುವೆ ಆಗುತ್ತೆ. ಆ ತಂತ್ರ ಯಾವುದು, ಯಾವ ಪರಿಹಾರ ಮಾಡ್ಕೋಬೇಕು, ಎಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿಗಳು, ನಿಮ್ಮ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಮನೆಯಲ್ಲಿ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಇಟ್ಟು ಪೂಜೆ ಮಾಡುವುದರಿಂದ ಯಾವುದೇ ಇಷ್ಟಾರ್ಥಗಳು ಕೂಡ ಈಡೇರುತ್ತದೆ. ಮನೆಗೆ ಮಹಾಲಕ್ಷ್ಮಿ ಒಲಿಯುತ್ತಾಳೆ. ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅವರಿಂದ ಕೇಳಿ ಅದನ್ನು ಪಡೆದುಕೊಳ್ಳಬಹುದು. ಮದುವೆ ವಿಚಾರದಲ್ಲಿ ಸಾಕಷ್ಟು ನೋವನ್ನು ಅನುಭವಿಸುತ್ತಿರುವವರು ಮೊದಲಿಗೆ ಮಾಡಬೇಕಾಗಿರುವುದು ಇಷ್ಟೇ. ಅಂದರೆ ಪ್ರತಿದಿನ ಬೆಳಿಗ್ಗೆ 21 ದಿನಗಳ ಕಾಲ ಈ ವ್ರತವನ್ನು ಮಾಡಬೇಕು. ಪ್ರತಿದಿನ ಬೆಳಿಗ್ಗೆ ಸೂರ್ಯ ಉದಯವಾಗುವ ಸಮಯಕ್ಕೆ ನೀವು ಸ್ನಾನಾದಿಗಳನ್ನೆಲ್ಲ ಮಾಡಿ ಮಹಾಮಾಯೆಯಾದ ಕಾತ್ಯಾಯನಿಯನ್ನು ಭಕ್ತಿಯಿಂದ ಪೂಜೆ ಮಾಡಬೇಕು. ಕಾತ್ಯಾಯನಿ ದೇವಿ ಒಲಿದರೆ ಕಂಕಣ ಭಾಗ್ಯ ಅನ್ನುವುದು ಕೂಡಿ ಬರುತ್ತದೆ. 48 ದಿನದಲ್ಲಿಯೇ ನಿಮ್ಮ ಮದುವೆ ಅನ್ನುವುದು ನಿಶ್ಚಯವಾಗುತ್ತೆ. ಕಾತ್ಯಾಯನಿ ಮಹಾಮಂತ್ರ ಮಾಡಬೇಕಾದ್ರೆ ದೇವರ ಮನೆಯಲ್ಲಿ ಒಂದು ಹಿಡಿ ಅಕ್ಕಿಗೆ ನೀವು ಅರಿಶಿಣವನ್ನು ಹಾಕಿ ತಟ್ಟೆಯ ಮೇಲಿಟ್ಟು ಅಕ್ಷತೆ ಕಾಳಿನ ಹಾಗೆ ಮಾರ್ಪಡಿಸಿಕೊಂಡು ನೀವು ಈ ಮಂತ್ರವನ್ನು ಭಕ್ತಿಯಿಂದ ಪಠಣೆ ಮಾಡಬೇಕು. ಮೊದಲಿಗೆ ಕಾತ್ಯಾಯನಿ ದೇವಿ ಫೋಟೋವನ್ನು ದೇವರ ಮನೆಯಲ್ಲಿ ಇರಿಸಿ ಅದರ ಕೆಳಗೆ ನಾವು ಹೇಳಿರುವ ಹಾಗೆ ಅಕ್ಷತೆಯನ್ನು ಇಟ್ಟು ಪೂಜೆ ಪುನಸ್ಕಾರಗಳನ್ನು ಮಾಡುವ ಹಾಗೆ ಮಲ್ಲಿಗೆ ಹೂವಿಂದ ಕಾತ್ಯಾಯನಿ ಫೋಟೋನ ಅಲಂಕಾರ ಮಾಡಬೇಕು. ಭಕ್ತಿಯಿಂದ ಪೂಜೆ ಮಾಡುವಾಗ ಧೂಪ ದೀಪಗಳನ್ನು ಬೆಳಗಿಸುವಾಗ ಈ ಮಂತ್ರವನ್ನು ಹೇಳಿಕೊಳ್ಳಬೇಕು. ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನಿ ಅಧೀಶ್ವರಿ ನನದ ಗೋಪಾಸುತಂ ದೇವಿ ಪತಿ ಮೇ ಕುರುತೇ ನಮಃ. ಈ ಮಂತ್ರವನ್ನು ಹೇಳಿದ ಬಳಿಕ ನಿಮ್ಮ ಮನಸ್ಸಿನಲ್ಲಿರುವ ಬೇಡಿಕೆಗಳನ್ನು ಹೇಳಿಕೊಂಡು ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗಬೇಕು.
ಇಷ್ಟು ವರ್ಷ ಆದರೂ ಒಂದು ಒಳ್ಳೆಯ ಸಂಬಂಧ ಅನ್ನೋದು ಸಿಗ್ತಾ ಇಲ್ಲ ಅಂತ ಭಕ್ತಿಯಿಂದ ಬೇಡಿಕೊಳ್ಳಿ. 48 ದಿನದಲ್ಲಿಯೇ ಕಾತ್ಯಾಯಿನಿ ದೇವಿ ಅನುಗ್ರಹ ಆಶೀರ್ವಾದದಿಂದ ಒಳ್ಳೆಯ ಸಂಬಂಧ ಕೂಡಿ ಬರುತ್ತದೆ. ಹೆಂಗಸರಾದರೆ ಈ ಮಂತ್ರವನ್ನು ಪಠಿಸಬೇಕು, ಗಂಡಸರಾದರೂ ಈ ಮಂತ್ರವನ್ನು ಹೇಳಿಕೊಳ್ಳು ಜಪ ಮಾಡಬೇಕು. ಭಕ್ತಿಯಿಂದ ನಿಯಮದಿಂದ ಈ ಮಂತ್ರವನ್ನು ಪಠಿಸಿ ನೋಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೂ ಒಂದು ವೇಳೆ ಕಂಕಣ ಬಲ ಕೂಡಿ ಬರ್ತಾ ಇಲ್ಲ ಅನ್ನೋದಾದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅವರು ಹೇಳುವಂತಹ ದೊಡ್ಡ ಪರಿಹಾರವನ್ನು ಮಾಡಿಕೊಳ್ಳಿ. ಉಚಿತವಾಗಿ ಎಲ್ಲ ಸಮಸ್ಯೆಗೂ ಪರಿಹಾರ ಹೇಳ್ತಾರೆ. ಅವರನ್ನು ಸಂಪರ್ಕಿಸಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.